Channel. So friends, ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾನು ತೋಳ್ ಕಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಎಲ್ಬೋ ಸ್ಲೀವ್ಸ್ನ ಯಾವ ಥರ ಪರ್ಫೆಕ್ಟ್ ಆಗಿ ಕಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು ಇದೇನಿದೆ ಮುಂದಿನ ಭಾಗದ್ದು ಈ ಬ್ಲೌಸಿಂದು, ಇದನ್ನ ಈ ಟಕ್ಸ್ ಮಾರ್ಕ್ಸ್ ಯಾವ ತರ ಮಾಡಬೇಕು, ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಯಾವ ತರ ಮಾಡಬೇಕು, ಅದನ್ನೆಲ್ಲ ಮಾರ್ಕಿಂಗ್ಸ್ ಯಾವ ತರ ಮಾಡಬೇಕು, ಇದನ್ನೆಲ್ಲ ಪರ್ಫೆಕ್ಟ್ ಆಗಿ ಕಂಪ್ಲೀಟ್ ಆಗಿ ಎಲ್ಲ ಪೂರ್ತಿ ಡೀಟೇಲ್ ಆಗಿ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋದ ಲಿಂಕು ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಒನ್ ಟೈಮ್ ಚೆಕ್ ಮಾಡ್ಕೊಡ್ರಿ. ಯಾಕಂದ್ರೆ ಅದರಲ್ಲಿ ಪ್ರತಿಯೊಂದು ಪಾಯಿಂಟ್ ತುಂಬಾ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಟಕ್ಸ್ ಮಾರ್ಕ್ಸ್ ನ ನಾವು ಕರೆಕ್ಟ್ ಆಗಿ ಮಾರ್ಕ್ ಮಾಡಿದಾಗ ಮಾತ್ರ ಚೆಸ್ಟ್ ಕರೆಕ್ಟ್ ಆಗಿ ಕೂಡುತ್ತೆ. ಹಾಗಾಗಿ ಅದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವತ್ತು ಯಾರಾದ್ರೂ ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಫಸ್ಟ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ಹಂಗೇನೆ ಇವತ್ತಿನ ವಿಡಿಯೋ ಏನಿದೆ, ಸಾರಿ ನಿನ್ನೆ ವಿಡಿಯೋ ಏನಿದೆ ಈ ಟಕ್ಸ್ ಮಾರ್ಕ್ಸ್ ಇಂದು, ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ನೀವು ಒನ್ ಟೈಮ್ ಚೆಕ್ ಮಾಡ್ಕೊಳ್ರಿ. ಅದೇ ತರನೇ back side part ನಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಇದನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾವ ತರ ಟಕ್ಸ್ ನೆಲ್ಲ ನಾವು ಮಾರ್ಕ್ ಮಾಡ್ಕೋಬೇಕು, ಯಾವ ತರ ನಾವು ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ. ಅದಕ್ಕಿಂತ ಮೊದಲಿನ ವಿಡಿಯೋದಲ್ಲಿ ಬಂದು ಆರ್ಮೋಲ್ಸ್ ನಲ್ಲಿ ರಿಂಕಲ್ಸ್ ಬರುತ್ತೆ ನೋಡ್ರಿ. ಬ್ಲೌಸ್ ಕಟಿಂಗ್ ಆದ್ಮೇಲೆ ಸ್ಟಿಚಿಂಗ್ ಮಾಡಿದಾದ್ಮೇಲೆ ಈ ತೋಳಿನ ಸೈಡ್ ನಲ್ಲಿ ಹಿಂದ್ಗಡೆ ಸ್ವಲ್ಪ ರಿಂಕಲ್ಸ್ ಬರ್ತಾ ಇರುತ್ತೆ. ಅದು ಯಾಕೆ ಬರುತ್ತೆ, ಅದನ್ನ ಯಾವ ತರ ಸರಿ ಮಾಡ್ಬೇಕು ಅನ್ನೋದನ್ನ ಆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಹಂಗಾಗಿ ಈ ಎರಡು ವಿಡಿಯೋದು ಲಿಂಕ್ ನ ಇವತ್ತಿನ ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಮಿಸ್ ಮಾಡದೆ ಆ ವಿಡಿಯೋ ನೋಡ್ರಿ. ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಅದು ಯಾವ ತರ ನಾವು ಸರಿ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಹಂಗೆ ಇವತ್ತಿನ ವಿಡಿಯೋದಲ್ಲಿ ಅಷ್ಟೇ ಪರ್ಫೆಕ್ಟ್ ಆಗಿ ಅಷ್ಟೇ ನೀಟಾಗಿ ಎಲ್ಬೋ ಸ್ಲೀವ್ಸ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡ್ರಿ. ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ಹಾಗೆ ನಾ ಹೇಳ್ಕೊಡ್ತಾ ಇರೋಂತ ಮೆಥಡ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದ್ರೆ ಒಂದ್ ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಮತ್ತೆ ನಿಮಗೆ ಇದ್ರಲ್ಲಿ ಯಾವುದೇ ಪಾಯಿಂಟ್ ಗೊತ್ತಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ನಿನ್ನೆ ಯಾರ ಒಬ್ರು ಕಮೆಂಟ್ ಮಾಡಿದ್ದಾರೆ, ಬಟ್ ನನಗೆ ಆ ಕ್ವಶನ್ ಸರಿಯಾಗಿ ಅರ್ಥ ಆಗ್ಲಿಲ್ಲ. ಹಾಗಾಗಿ ನೀವು ಏನ್ ಕ್ವಶನ್ ಕೇಳಿದ್ರು ನನಗೆ ಅಷ್ಟು ಕರೆಕ್ಟ್ ಆಗಿ ಅರ್ಥ ಆಗಿಲ್ಲ. ಅರ್ಥ ಆಗಿದ್ರೆ ನಾ ಇವತ್ತು ಎಕ್ಸ್ಪ್ಲೇನ್ ಮಾಡ್ಬಿಡ್ತಿದ್ದೆ, ನಾನು ನಿಮ್ಗೆ ಅದನ್ನ ಹೇಳ್ಬಿಡ್ತಿದ್ದೆ. ಹಂಗಾಗಿ ಆ ಕ್ವಶನ್ ನೀವು ಏನ್ ಕೇಳ್ತಿದ್ದೀರಲ್ಲ ಅದನ್ನ ಸ್ವಲ್ಪ ಕನ್ನಡದಲ್ಲಿನೇ ಹಾಕಿ, ಯಾಕಂದ್ರೆ ನೀವು ಇಂಗ್ಲಿಷ್ ನಲ್ಲಿ ಹಾಕಿದ್ರೆ ಅರ್ಥ ಆಗುತ್ತೆ, ಪರವಾಗಿಲ್ಲ. ಆದ್ರೆ ಅದ್ರಲ್ಲಿ ಏನೋ ಒಂದು ವರ್ಡ್ ಮಿಸ್ಟೇಕ್ ಆದ್ರೆ ಅಥವಾ ಒಂದು ಸೆಂಟೆನ್ಸ್ ಮಿಸ್ಟೇಕ್ ಆದ್ರೆ ಅದು ಏನು ಅಂತ ಬೇಗ ಗೊತ್ತಾಗಂಗಿಲ್ಲ, ನಾನ್ ನಿಮಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹಂಗಾಗಿ ಕನ್ನಡದಲ್ಲಿ ಕೂಡ ಹಾಕ್ಬೋದು, ಕನ್ನಡದಲ್ಲಿ ಹಾಕ್ರಿ, ನಾನು ಅದನ್ನ ನೋಡ್ಕೊಂಡು ರಿಪ್ಲೈ ಮಾಡ್ತೀನಿ. ಇವತ್ತು ಬಂದು ಎಲ್ಬೋ ಸ್ಲೀವ್ಸ್ ಕಟಿಂಗ್ ನೋಡ್ಕೊಳೋದು.
ಇದು ಯಾವಾಗ್ಲೂ ನಾವು ನಾರ್ಮಲ್ ಆಗಿ ತೋಳ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಈ ತರ ನೋಡ್ರಿ, ಇದು ಏನಿದೆ, ಇದು ಡಬಲ್ ಫೋಲ್ಡ್ ಇದೆಯಲ್ಲ, ಈ ಡಬಲ್ ಫೋಲ್ಡ್ ನ ಇನ್ನೊಂದು ಫೋಲ್ಡ್ ಮಾಡ್ಕೊಂತೀವಿ. ನಾಲ್ಕು ಫೋಲ್ಡ್ ಮಾಡ್ಕೊಂತೀವಿ. ಈ ನಾಲ್ಕು ಫೋಲ್ಡ್ ಮಾಡ್ಕೊಂಡು ಈ ತರ ಫಸ್ಟ್ ನೀಟಾಗಿ ಮಡಚ್ಕೊಂತೀವಿ. ಮಡಿಚ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಅಂಚಿ ಸೈಡ್ ನಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಏನಿರುತ್ತಲ್ಲ, ಆ ಬಟ್ಟೆನ ಕಟ್ ಮಾಡಿ ತೆಗ್ದ್ಬಿಡೋಣ. ಯಾಕಂದ್ರೆ ಅದು ಸ್ವಲ್ಪ ಸ್ಟ್ರೇಟ್ ಆಗಿರ್ಬೇಕಲ್ಲಿ, ಹಂಗಾಗಿ ಕಟ್ ಮಾಡಿ ತೆಗ್ದ್ಬಿಡೋಣ. ಈ ತರ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಕಟ್ ಮಾಡಿ ತೆಗ್ದಾದ್ಮೇಲೆ ಸ್ವಲ್ಪ ಮುದ್ದುಳಿ ಏನಾದ್ರೂ ಇದ್ರೆ ಒಂದ್ ಸ್ವಲ್ಪ ಐರನ್ ಮಾಡ್ಕೊಳ್ರಿ, ಒಂಚೂರು ಇಸ್ತ್ರಿ ಮಾಡ್ಕೊಂಡು ಫಸ್ಟ್ ಅರ್ಧ ಇಂಚ್ ಬಟ್ಟೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಇದು ಮಡಿಚಿ ಹೊಲಿಬೇಕಲ್ಲ, ಅದಕ್ಕೋಸ್ಕರ ಈ ಬಟ್ಟೆ ಬೇಕಾಗುತ್ತೆ ನಮಗೆ. ಅರ್ಧ ಇಂಚ್ ಬಟ್ಟೆ. ಇಲ್ಲಿಂದ ಟೋಟಲ್ ತೋಳಿಂದು ಉದ್ದ. ಒಂದ್ ವೇಳೆ ನೀವೇನಾದ್ರೂ ಬ್ಲೌಸ್ ನಲ್ಲಿನೇ ಮೆಜರ್ಮೆಂಟ್ ತಗೊಂತ ಇದ್ರೆ ಅಂದ್ರೆ ತೋಳಿಂದ ಉದ್ದ ಬ್ಲೌಸ್ ನಲ್ಲಿನೇ ತಗೋಬಹುದು. ಬಟ್ ಬ್ಲೌಸ್ ನಲ್ಲಿ ಅಳತಿ ನೀವು ತಗೊಳುವಾಗ ಬ್ಲೌಸ್ ಮೆಜರ್ಮೆಂಟ್ ಏನಿದೆ ಅದು ಕರೆಕ್ಟ್ ಆಗಿ ಇರಬೇಕು. ಹೆಚ್ಚು ಕಡಿಮೆ ಇದ್ರೆ ಅದನ್ನ ಕರೆಕ್ಟ್ ಆಗಿ ನೀವು ಸರಿಗ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಮತ್ತೆ ಅದೇ ತಪ್ಪೇ ಆಗುತ್ತೆ, ಮತ್ತೆ ಅದೇ ಮಿಸ್ಟೇಕ್ಸ್ ಆಗುತ್ತೆ. ಸೊ ಹಂಗಾಗಿ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಇರುವಂತ ಬ್ಲೌಸ್ ನ ತಗೊಳ್ರಿ. ಅಥವಾ ನೀವು ಬಾಡಿ ಮೆಜರ್ಮೆಂಟ್ ನಲ್ಲಿ ತಗೊಂತೀನಿ ಅಂದ್ರೆ ಎಲ್ಬೋ ಸ್ಲೀವ್ಸ್ ತೋಳಿಂದು ಮೆಜರ್ಮೆಂಟ್ ತಗೊಳ್ಳುವಾಗ ನಾವು ಟೋಟಲ್ ಆಗಿ ಒಂದು ಉದ್ದ ತಗೋಬೇಕಾಗುತ್ತೆ. ಎಲ್ಬೋ ಸ್ಲೀವ್ಸ್ ಬಂದು ಈ ಮೊಣಕೈ ಇರುತ್ತಲ್ಲ, ಈ ಮೊಣಕೈ ಇಲ್ಲಿವರೆಗೂ ಇರ್ಬೇಕಾಗತ್ತೆ ಎಲ್ಬೋ ಸ್ಲೀವ್ಸ್ ಬಂದು. ಫಸ್ಟ್ ಇದು ಉದ್ದ ಇಲ್ಲಿ ಮೇಲ್ಗಡೆಯಿಂದ ಶೋಲ್ಡರ್ ಮೇಲ್ಗಡೆಯಿಂದ ಇಲ್ಲಿವರೆಗೂ ಈ ಉದ್ದ ತಗೋಬೇಕಾಗುತ್ತೆ. ಅದಾದ್ಮೇಲೆ ಸುತ್ತಳತಿ ತಗೋಬೇಕು, ತೋಳಿಂದು ಸುತ್ತಳತಿ ಇಲ್ಲಿ ಒಂದು ತಗೋಬೇಕು, ಮತ್ತೆ ಇಲ್ಲಿ ಎರಡು ಸುತ್ತಳತಿ ತಗೋಬೇಕಾಗುತ್ತೆ. ಯಾಕಂದ್ರೆ ಕೆಲವೊಬ್ರಿಗೆ ಇಲ್ಲಿ ಸ್ವಲ್ಪ ಸಣ್ಣ ಇದ್ರೆ ಇಲ್ಲಿ ದಪ್ಪ ಇರುತ್ತೆ. ನಾವು ಇಲ್ಲಿದೊಂದೇ ಮೆಜರ್ಮೆಂಟ್ ತಗೊಂಡು ಈ ಸ್ಟ್ರೇಟ್ ಆಗಿ ಲೈನ್ ಹಾಕಿದ್ರೆ ಏನಾಗುತ್ತೆ, ಇಲ್ಲಿ ಲೂಸ್ ಆಗುತ್ತೆ ಬ್ಲೌಸ್ ಅನ್ನೋದು, ಇಲ್ಲಿ ರಿಂಕಲ್ಸ್ ಕೊಡುತ್ತೆ. ಸೊ ಹಂಗಾಗಿ ನಾವು ಎಲ್ಬೋ ಸ್ಲೀವ್ಸ್ ಮೆಜರ್ಮೆಂಟ್ ತಗೊಳ್ಳುವಾಗ ಸುತ್ತಳತಿ ತಗೊಂಡಾಗ ತೋಳಿಂದ ಉದ್ದ ಅಂಕ್ರಿ ತಗೊಂತೀರಿ ನೀವು. ತೋಳಿಂದ ಉದ್ದ ತಗೊಂಡಾದ್ಮೇಲೆ ಈ ಸುತ್ತಳತಿ ತಗೊಂತೀರಲ್ಲ, ಇಲ್ಲಿ ಒಂದು ತಗೋಬೇಕು, ಇಲ್ಲೊಂದು ತಗೋಬೇಕು, ಎರಡು ತೋಳಿಂದ ಸುತ್ತಳತಿ ತಗೋಬೇಕು, ಮತ್ತೆ ಆರ್ಮೋಲ್ದು ರೌಂಡಿಂಗ್ ತಗೋಬೇಕು. ಇಷ್ಟು ಮೆಜರ್ಮೆಂಟ್ ತಗೋಬೇಕಾಗ್ತೈತಿ. ಇವಾಗ ನಾನು ಆಲ್ರೆಡಿ ಹೊಲ್ದಿರೋದೇ ಇದೆಲ್ಲ, ಇದ್ರಲ್ಲಿನೇ ಅಳತಿ ತಗೊಂತಾ ಇದ್ದೀನಿ. ಇದ್ರಲ್ಲಿ ಇವಾಗ ನೀವು ನೋಡ್ತಾ ಇರೋದು ಮೇಲ್ಗಡೆ ಫ್ರಿಲ್ಸ್ ಇಟ್ಟಿದ್ದೇನೆ, ಪಫ್ ಇಟ್ಟಿದ್ದೇನೆ. ಇದನ್ನ ಬಿಟ್ಟು ಈ ಪಫ್ ಏನ್ ಬಂದಿದೆ ಇದನ್ನ ಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಅಳತೆ ಅಷ್ಟೇ ತಗೋಬೇಕು ನಾವು. ಯಾಕಂದ್ರೆ ಇದು ಪಫ್ ಕುಂತ್ಕೊಂಡ್ಬಿಟ್ಟಿದೆ ಇಲ್ಲಿ ನಮಗೆ. ಈ ಬಟ್ಟೆನೂ ಜಾಸ್ತಿ ಇದೆ, ಇಲ್ಲಿಂದ ಇಲ್ಲಿವರೆಗೂ ತಗೊಂಡ್ರೆ ಉದ್ದ ಆಗುತ್ತೆ ನಮಗೆ ಇವಾಗ ತೋಳು. ಹಂಗಾಗಿ ಇಷ್ಟೇ ತಗೊಂತೀನಿ ಇವಾಗ. ಇಲ್ಲಿಂದ ಇಲ್ಲಿ ಎಷ್ಟು ಬಂದಿದೆ ಇಷ್ಟೇ ಉದ್ದ ತಗೋಬೇಕು.
ಈ ತರ ನೀವು ಬ್ಲೌಸ್ ಹೊಲಿಯೋ ಬ್ಲೌಸ್ ನಲ್ಲಿ ಈ ತರ ಬಫ್ ಏನಾದ್ರೂ ಬಂದಿದ್ರೆ ಅದು ಎಲ್ಲಿವರೆಗೂ ಬಫ್ ಬಂದಿರುತ್ತೆ ಅದನ್ನ ಬಿಡಬೇಕು. ಅದನ್ನ ಬಿಟ್ಟು ಮುಂದ್ಗಡೆಯಿಂದ ತಗೋಬೇಕು ನಾವು. ಒಂದ್ ವೇಳೆ ನೀವು ಬಫ್ ಇಡ್ಬೇಕಂದ್ರೆ ಇದನ್ನ ತಗೋಬಹುದು. ಇದನ್ನ ತಗೊಳ್ಳಿಲ್ಲ ಅಂದ್ರೆ ನಾವು ಹಂಗೆ ಕೂಡ ಮಾರ್ಕ್ ಮಾಡ್ಕೋಬಹುದು. ಅದನ್ನ ನಾನು ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಅಳತೆ ತಗೊಳ್ಳೋದು ಮಾತ್ರ ಇಲ್ಲಿಂದ ಇಲ್ಲಿವರೆಗೂ ತೋಳಿಂದು ಉದ್ದ. ತೋಳಿಂದ ಉದ್ದ ಬಂದು ಇದು 10 ಇಂಚ್ ಇದೆ. 10 ಇಂಚು ತೋಳಿಂದ ಉದ್ದ ತಗೋಬೇಕು. ಇದು ತೋಳಿಂದ ಉದ್ದ ಆಯ್ತಲ್ವಾ. ಇವಾಗ ಇದು ಕರೆಕ್ಟ್ ಆಗಿ ಉದ್ದ ತಗೊಂಡ್ವಿ. ಇವಾಗ ಈ ತೋಳು ಜಾಯಿಂಟ್ ಮಾಡಕ್ಕೋಸ್ಕರ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಬ್ಲೌಸ್ ನಲ್ಲಿ ಅಳತಿ ತಗೊಂತಾ ಇದ್ರೆ ಅಂದ್ರೆ ಬ್ಲೌಸ್ ನಲ್ಲಿನೇ ಈ ತೋಳಿನಲ್ಲಿ ಸುತ್ತಳತೆ ಇರುತ್ತಲ್ಲ, ಈ ಸುತ್ತಳತೆನ ಇಲ್ಲೇನೆ ಅಳತೆ ತಗೋಬಹುದು. ಒಂದ್ ಸೈಡಿಂದ ಅಳತೆ ತಗೊಂಡ್ರೆ ಸಾಕಾಗ್ತೈತಿ. ಇದು 5 ಇಂಚ್ ಇದೆ. ಈ 5 ಇಂಚಿನ ಇಲ್ಲಿ ಮಾರ್ಕ್ ಮಾಡ್ಬೇಕು. ತೋಳಿನ ಸುತ್ತಳತೆ ಆತವಲ್ಲ. ಇವಾಗ ಡೌನಿಂಗ್ ಮಾರ್ಕ್ ಮಾಡ್ಬೇಕು. ತೋಳ್ ಕಟಿಂಗ್ ಮಾಡೋ ಟೈಮ್ ಡೌನ್ ಮಾರ್ಕ್ ಮಾಡ್ಕೊಂತೇವಲ್ಲ, ಈ ಡೌನ್ ಮಾರ್ಕ್ ಮಾಡ್ಕೋಬೇಕಂದ್ರೆ ನಿಮಗೆ ಎರಡು ಮೆಥಡ್ ನಲ್ಲಿ ಇರುತ್ತೆ. ಒಂದು ಈ ಬ್ಲೌಸ್ ನಲ್ಲಿನೇ ನೀವು ಡೌನ್ ಮಾರ್ಕ್ ಮಾಡ್ಕೋಬಹುದು. ಇನ್ನೂ ಒಂದು ಬಂದು ಚೆಸ್ಟ್ ಮೆಜರ್ಮೆಂಟ್ ಇರುತ್ತಲ್ಲ, ಇವಾಗ ಇದರಲ್ಲಿ 32 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ 10 ಭಾಗ ಮಾಡ್ಬೇಕಾಗುತ್ತೆ. 10 ಭಾಗ ಮಾಡಿದಾಗ ಬಂದಿರೋ ಒಂದು ಭಾಗ ಏನೈತೆ ಅದನ್ನ ಇಲ್ಲಿ ಡೌನಿಂಗ್ ಮಾರ್ಕ್ ಮಾಡ್ಬೇಕಾಗುತ್ತೆ. ಅಥವಾ ನೀವು ತೋಳು ಆಲ್ರೆಡಿ ಹೊಲಿಯದಿರೋದಿದೆ ಬ್ಲೌಸ್, ಅದರಲ್ಲೇ ಮೆಜರ್ಮೆಂಟ್ ತಗೋಬೇಕಂದ್ರೆ ಇಲ್ಲಿ ಮೇಲ್ಗಡೆ ಈ ಅರ್ಧ ಇಂಚ್ ಇರುತ್ತಲ್ಲ, ಇದನ್ನ ಬಿಟ್ಬಿಡ್ಬೇಕು. ಕೆಳಗಡೆ ಅರ್ಧ ಇಂಚಿನ ಮಾರ್ಕ್ ಇರುತ್ತಲ್ಲ, ಅಲ್ಲಿ ಇದನ್ನ ಕರೆಕ್ಟ್ ಆಗಿ ಈ ತರ ತೋಳು ಇಡ್ಬೇಕು. ಈ ತರ ಕರೆಕ್ಟ್ ಆಗಿ ಎಲ್ಲಿಗೆ ಶೋಲ್ಡರ್ದು ಜಾಯಿಂಟ್ ಬಂದಿದೆ ಅಲ್ಲಿಗೆ ಇಟ್ಟು ಈ ತರ ಇದನ್ನ ಮಾಡ್ಕೋಬೇಕು. ಹಿಂಗ್ ಮಾಡ್ಕೊಂಡು ಫಸ್ಟ್ ಕರೆಕ್ಟ್ ಈ ತರ ಜೋಡಿಸ್ಕೊಂಡು ಇದು ಎಲ್ಲಿಗೆ ಬಂದಿದೆ ಈ ಪಾಯಿಂಟ್ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಶೋಲ್ಡರ್ ಪಾಯಿಂಟ್ ಇದು ಹಿಂಗೊಂದು ಮಾಡ್ಕೋಬೇಕು, ಹಿಂಗೊಂದು ಮಾಡ್ಕೋಬೇಕು. ಇದು ಬಂದು ಡೌನಿಂಗ್ ಮಾರ್ಕ್ ಆಯ್ತು, ಇದು ಬಂದು ಸೈಡ್ ಫಿಟ್ಟಿಂಗ್ ಮಾರ್ಕ್ ಆಯ್ತು. ಈ ತರ ಪ್ಲಸ್ ಪಾಯಿಂಟ್ ನಲ್ಲಿ ಈ ತರ ನೀವು ಮಾರ್ಕ್ ಮಾಡ್ಕೋಬಹುದು. ಅಥವಾ ನೀವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿವೈಡ್ ಮಾಡ್ಕೊಂಡು ಮಾಡ್ಕೊಂತೀರಿ ಅಂದ್ರೆ ಬಂದಿರುವಂತ ಚೆಸ್ಟ್ ಮೆಜರ್ಮೆಂಟ್ ಏನಿರುತ್ತೆ ಅದರಲ್ಲಿ 10 ಭಾಗ ಮಾಡ್ಬೇಕು. ಆ ಒಂದು ಭಾಗಕ್ಕೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದರಲ್ಲಿ ನಮಗೆ ಚೆಸ್ಟ್ ಮೆಜರ್ಮೆಂಟ್ ಡೌನಿಂಗ್ ಮಾರ್ಕ್ ಇಂದು ಗೊತ್ತಾಯ್ತು. ಅಂದ್ರೆ ತೋಳು ಕಟಿಂಗ್ ಮಾಡೋ ಟೈಮ್ ನಲ್ಲಿ ಡೌನ್ ಮಾರ್ಕ್ ಮಾಡ್ಕೊಂತೀವಲ್ಲ ಅದು ಆಯ್ತು, ಮತ್ತೆ ಸೈಡ್ ಫಿಟ್ಟಿಂಗ್ ಕೂಡ ಆಯ್ತು. ಸೊ ಇಷ್ಟಾದ್ಮೇಲೆ ಇದಕ್ಕೆ ಇನ್ನೊಂದು ಲೈನ್ ಮೇಲ್ಗಡೆ ಹಾಕ್ಬೇಕು ಅರ್ಧ ಇಂಚಿಗೆ.
ಈ ತರ ಮೇಲ್ಗಡೆ ಇನ್ನ ಅರ್ಧ ಇಂಚ್ ಬಟ್ಟಿಗೆ ಒಂದ್ ಲೈನ್ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ನಮಗೆ ಇವಾಗ ಕರೆಕ್ಟ್ ಆಗಿ ಸ್ಟಿಚ್ ಆಗಿರೋದು ಬಂದಿದೆ. ಇವಾಗ ಇದನ್ನ ಸ್ಟಿಚ್ ಮಾಡಕ್ ಬೇಕಂದ್ರೆ, ಹೊಲಿಬೇಕು ಅಂದ್ರೆ ಇದು ಅರ್ಧ ಇಂಚ್ ಬಟ್ಟಿ ಬೇಕು. ಈ ಅರ್ಧ ಇಂಚ್ ಬಟ್ಟಿಗೆ ಹೊಲಿದಾಗ ಇಲ್ಲಿ ನಮಗೆ ಕರೆಕ್ಟ್ ಆಗಿ ಬರುತ್ತೆ. ಅದಾದ್ಮೇಲೆ ಈ ತೋಳ್ನಲ್ಲಿ ನೀವು ಇನ್ನೂ ಒಂದು ಕೂಡ ಅಳತಿ ತಗೋಬಹುದು. ಇವಾಗ ಇದು ತೋಳು ಇಲ್ಲಿಂದ ಇಲ್ಲಿವರೆಗೂ ಬಂದು ಇದು ಏನಂತಾರ ಸ್ಮಾಲ್ ಅಂದ್ರೆ ಸಣ್ಣದು ಮೀಡಿಯಂ ಸೈಜ್ ತೋಳ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಬಂದು ಲಾಂಗ್ ಸ್ಲೀವ್ಸ್ ಅಂದ್ರೆ ಎಲ್ಬೋ ಸ್ಲೀವ್ಸ್. ಹಂಗಾಗಿ ಇಲ್ಲಿ ಏನಾಯ್ತು, ಇವಾಗ ನಾನು ತೋರಿಸಿದ್ನೆಲ್ಲ ನಿಮಗೆ, ಇಲ್ಲಿ ಅಳತಿ ಆಯ್ತು. ಇಲ್ಲಿ ಅಳತಿನೂ ಕರೆಕ್ಟ್ ಆಗಿ ಸಿಗ್ಬೇಕಂದ್ರೆ ನೀವು ಇಲ್ಲಿ ಕೂಡ ಅಳತಿ ತಗೋಬಹುದು. ಇದನ್ನ ಇಲ್ಲಿ ಕೂಡ ಈ ತರ ಕರೆಕ್ಟ್ ಆಗಿ ಅಳತಿ ತಗೋಬಹುದು. ಇಲ್ಲಿ ಇವಾಗ 6 ಇಂಚ್ ಇದೆ. ಈ 6 ಇಂಚ್ನ ಎಲ್ಲಿಂದ ಎಲ್ಲಿವರೆಗೂ ತಗೊಂಡಿದ್ರಿ ಅದನ್ನು ನೋಡ್ಕೋಬೇಕು. 6 ಇಂಚು ಎಲ್ಲಿಗೆ ತಗೊಂಡ್ರಿ, ಇಲ್ಲಿಗೆ ತಗೊಂಡಿದ್ರಿ ಅಲ್ವಾ? ಇಲ್ಲಿಗೆ ತಗೊಂಡಿದ್ರಿ ಅಂದ್ರೆ ಈ ತೋಳಿಂದ ಉದ್ದ ಕೆಳಗಡೆ ಎಷ್ಟು ಉದ್ದಕ್ಕೆ ತಗೊಂಡಿದ್ದೀರಿ 6 ಇಂಚಿಗೆ, ಅದನ್ನು ಕೂಡ ನೋಡ್ಕೋಬೇಕು. ಇಲ್ಲಿಂದ 5.5 ಇಂಚಿಗೆ ಮೇಲ್ಗಡೆ ನಾನಿಲ್ಲೇ ಈ ತರ ನೋಡ್ರಿ, ಇಲ್ಲಿ ಫ್ರಿಲ್ಸ್ ಇದೆಲ್ಲ, ಈ ಫ್ರಿಲ್ಸ್ ಬಿಟ್ಟು ಇಲ್ಲಿಂದ ತಗೊಂತ ಇದ್ದೀನಿ. ನಿಮ್ದು ಬ್ಲೌಸ್ ನಲ್ಲಿ ಈ ತರ ಫ್ರಿಲ್ಸ್ ಇಲ್ಲ ಅಂದ್ರೆ ನೀವು ಇಲ್ಲಿಂದಾನೇ ಶೋಲ್ಡರ್ ಇಂದಾನೆ ತಗೋಬೇಕು ಅಳತಿ. ಈ ಶೋಲ್ಡರ್ ಇಂದಾನೆ ಹಿಂಗ್ ತಗೋಬೇಕು. ನೀವೇನಾದ್ರೂ ಈ ತರ ಪಫ್ ಹಿಡ್ದಿದ್ರೆ, ಯಾಕಂದ್ರೆ ಇಲ್ಲಿ ಉಬ್ಕೊಂಡ್ಬಿಟ್ಟಿರುತ್ತೆ, ಇವು ಎಕ್ಸ್ಟ್ರಾ ಬಟ್ಟೆ, ಇದು ಉಬ್ಕೊಂಡಿರೋದು ಎಕ್ಸ್ಟ್ರಾ ಬಟ್ಟೆ. ನಮ್ ತೋಳಿರೋದು ಇವಾಗ ನಾರ್ಮಲ್ ಆಗಿ ನಾವು ಎಲ್ಬೋ ಸ್ಲೀವ್ಸ್ ಅಷ್ಟೇ ಹೊಲಿತಾ ಇರೋದು. ಹಂಗಾಗಿ ಎಲ್ಲಿಂದ ಕರೆಕ್ಟ್ ಆಗಿ ಲೈನ್ ಬಂದಿದೆ ಅಲ್ಲಿಂದ ತಗೊಂತಾ ಇದ್ದೆ ನಾನು. ಇಲ್ಲಿಂದ 5.5 ಇಂಚಿಗೆ ಈ ತರ ಇನ್ನೊಂದು ಟೈಮ್ ಹಿಂಗ 6 ಇಂಚು ಬರ್ತಾ ಇದೆ. ಇಲ್ಲಿಂದ ಇವಾಗ 5.5 ಇಂಚಿಗೆ ಇಲ್ಲಿ 6 ಇಂಚು ಈ ತರನು ಮಾರ್ಕ್ ಮಾಡ್ಕೋಬಹುದು ನೀವು. ಅಂದ್ರೆ ಇದು ಕರೆಕ್ಟ್ ಆಗಿ ನಿಮಗೆ ಫಿಟ್ಟಿಂಗ್ ಬರುತ್ತೆ. ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದಕ್ಕ ಇದಕ್ಕ ಲೈನ್ ಹಾಕೋಬಹುದು. ಲೈನ್ ಹಾಕೊಂಡಾದ್ಮೇಲೆ ಇವಾಗ ಈ ತೋಳಿಂದು ಶೇಪ್ ತೆಗಿಬೇಕು. ತೋಳಿಂದು ಶೇಪ್ ತೆಗಿಬೇಕಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಿಳಿಸಿ ಹೇಳಿದ್ದೀನಿ. ಶಾರ್ಟ್ ವಿಡಿಯೋದ ಶಾರ್ಟ್ ಸ್ಲೀವ್ಸ್ ಇದ್ದಾಗ ಸಣ್ಣದ ತೋಳು ಇರುತ್ತಲ್ಲ, ಆ ತೋಳಿಂದ್ರಲ್ಲಿ ಅದೇ ತರ ಸೇಮ್ ಇದಕ್ಕೂ ಕೂಡ ಮಾಡ್ಬೋದು ನಾವು. ಫಸ್ಟ್ ಇಲ್ಲಿ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಅದ್ರ ಮಧ್ಯದಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ 2 ಇಂಚಿಗೆ ಇಲ್ಲೇನ್ ಮಾರ್ಕ್ ಮಾಡ್ಕೊಂಡಿದ್ರಲ್ಲ, ಇಲ್ಲಿಂದ ಈ ತರ ಸ್ಟ್ರೇಟ್ ಲೈನ್ ಹಾಕೋಬೇಕು. ಸ್ಟ್ರೇಟ್ ಲೈನ್ ಹಾಕೊಂಡು ಇಲ್ಲಿಂದ ಇದಕ್ಕೆ ಶೇಪ್ ಕೊಡ್ಬೇಕು, ರೌಂಡ್ ಶೇಪ್. ಮತ್ತೆ ಈ ಎರಡರ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಡಬೇಕು, ಸಾರಿ ಟೇಪು. ಈಗ ಇಲ್ಲಿ 5 ಇಂಚ್ ಬಂದಿದೆ ಅಲ್ಲ, ಈ 5 ಇಂಚ್ ಅಂದ್ರೆ 2.5 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಬೇಕು. ಇಲ್ಲಿಂದ ಯಾವ ತರ ಇಲ್ಲಿ ರೌಂಡ್ ಮಾರ್ಕ್ ಕೊಟ್ರೆ ನೋಡ್ರಿ, ಈ 1 ಇಂಚ್ ಇದೆ ಅಲ್ಲ, 1 ಇಂಚಿಂದ ಈ 2 ಇಂಚಿಂದ ಮಾರ್ಕ್ ಮಾಡಿದೇವಲ್ಲ, ಈ ಕಡೆ ಡೌನ್ ಈ ತರ ರೌಂಡ್ ಶೇಪ್ ನಲ್ಲಿ ಇದನ್ನ ಮಾರ್ಕ್ ಮಾಡ್ಬೇಕು. ಇಷ್ಟ ಆಯ್ತಾ? ಇದು ಇಷ್ಟೇ. ಇಲ್ಲಿಂದ ಇವಾಗ ಒಂದ್ ಸ್ವಲ್ಪ ಒಳಗಡೆ ಈ ತರ ಮಾರ್ಕ್ ಮಾಡ್ಬೇಕು.
ಇಷ್ಟು. ನೆಕ್ಸ್ಟ್ ಇದು ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆಗೆ ಈ ತರ ಇಲ್ಲಿ ಬಂದು ಏನಾಗಿದೆ ಅಂದ್ರೆ, ಇಲ್ಲಿ ಕೆಲವೊಬ್ರಿಗೆ ಇದು ಸ್ಟ್ರೇಟ್ ಆಗಿ ಬರುತ್ತೆ, ಕೆಲವೊಬ್ರಿಗೆ ಇಲ್ಲಿ ಒಂದ್ ಸ್ವಲ್ಪ ಒಳಗಡೆ ಬರುತ್ತೆ, ಕೆಲವೊಬ್ರಿಗೆ ಇನ್ನೊಂದ್ ಸ್ವಲ್ಪ ಹೊರಗಡೆ ಹೋಗುತ್ತೆ. ಇಲ್ಲಿ ಯಾವ ತರ ಇರುತ್ತೆ ಅವ್ರದ್ದು ಬಾಡಿ ಅನ್ನೋದ್ರ ಮೇಲೆ ಇದು ಡಿಸೈಡ್ ಆಗುತ್ತೆ. ಸೊ ಹಂಗಾಗಿ ನಾವು ಮೆಜರ್ಮೆಂಟ್ ತಗೊಳ್ಳೋ ಟೈಮ್ ನಲ್ಲಿ ಇಲ್ಲಿ ಒಂದು ತಗೋಬೇಕು, ಕೆಳಗಡೆ ಸುತ್ತಳತಿದ್ದು, ಮತ್ತೆ ಈ ಮಧ್ಯದಲ್ಲಿ ಇಲ್ಲೊಂದು ಸುತ್ತಳತಿದ್ದು ತಗೋಬೇಕು. ತಗೊಂಡು ಕಟ್ ಮಾಡ್ಬೇಕು. ಇದ್ರಲ್ಲಿ ಇವಾಗ ಸ್ಟ್ರೇಟ್ ಆಗಿ ಬಂದಿದೆ. ಕೆಲವೊಬ್ರಿಗೆ ಈ ಜಾಗ ಏನಿದೆ ಇದು ಸ್ವಲ್ಪ ದಪ್ಪ ಇರುತ್ತೆ, ಕೆಲವೊಬ್ರಿಗೆ ಸ್ವಲ್ಪ ಸಣ್ಣ ಇರುತ್ತೆ, ಕೆಲವೊಬ್ರಿಗೆ ಕರೆಕ್ಟ್ ಆಗಿ ಇರುತ್ತೆ. ಹಂಗಾಗಿ ಅವ್ರದ್ದು ಈ ಪಾಯಿಂಟ್ ಎಷ್ಟು ಬಂದಿರುತ್ತೆ ಅದನ್ನ ಎಲ್ಲಿವರೆಗೂ ತಗೊಂಡಿರ್ತೀವಿ ನೀವು, ಈ ತೋಳಿಂದ ಇಲ್ಲಿವರೆಗೂ ಎಲ್ಲಿವರೆಗೂ ನೀವು ಅಳತೆ ತಗೊಂಡಿರ್ತೀರಲ್ಲ ರೌಂಡಿಂಗ್ದು, ಅಲ್ಲಿಂದ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಇದನ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಸ್ಕೇಲ್ ಹಾಕ್ಬೇಕು. ಇಷ್ಟಾದ್ಮೇಲೆ ಇದನ್ನ ಕಟ್ ಮಾಡೋದು. ಇವಾಗ ಇಲ್ಲಿ ನೀವು ಮಾರ್ಕ್ ಮಾಡುವಾಗ ಕೆಳಗಡೆ ಲೈನಿಗೆಲ್ಲ ಮಾರ್ಕ್ ಮಾಡೋದು, ಮೇಲ್ಗಡೆ ಲೈನಿಗೆ ಮಾರ್ಕ್ ಮಾಡ್ಕೋಬೇಕು. ಮೇಲ್ಗಡೆ ಲೈನಿಗೆ ಮಾರ್ಕ್ ಆದ್ರೆ ನಾವು ಹೊಲಿಯೋದಾದ್ಮೇಲೆ ಈ ಕೆಳಗಡೆ ಲೈನಿಗೆ ಕರೆಕ್ಟ್ ಆಗಿ ಬರುತ್ತೆ. ಸೊ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಬಂದು ನಿಮಗೆ ಎಷ್ಟು ಬೇಕು ಒಳಗಡೆ ಅಷ್ಟು ಬಿಡ್ಬೋದು. ಆಲ್ಮೋಸ್ಟ್ ಒಂದ್ 2 ಇಂಚ್ ಅಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಟ್ರೆ ಸಾಕಾಗ್ತೈತಿ, ಅಷ್ಟು ನೀವು ಬಿಡ್ಬೋದು. ಇಲ್ಲ ನಿಮಗೆ ಜಾಸ್ತಿ ಬೇಕಂದ್ರೆ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಕೂಡ ಬಿಡ್ಬೋದು. ಇಷ್ಟಾದ್ಮೇಲೆ ಈ ಓಪನ್ ಮಾಡ್ಕೋಬೇಕು, ತೋಳು ಓಪನ್ ಮಾಡ್ಕೊಂಡು ಹಿಂಗ್ ಹಾಕ್ಬೇಕು. ಹಾಕಿದ ಮೇಲೆ ಮುಂದಿನ ಭಾಗದ್ದು ಶೇಪ್ ತೆಗಿಬೇಕು. ಅದಕ್ಕಿಂತ ಮೊದಲು ಈ ಮಿಡಿಲ್ ಪಾಯಿಂಟ್ ನಲ್ಲಿ ಸ್ವಲ್ಪ ನಾಚ್ ಹಾಕೊಳ್ಳಿ. ನಾಚ್ ಹಾಕೊಂಡ್ರೆ ಇಲ್ಲಿನೇ ಕರೆಕ್ಟ್ ನಾವು ಮಾರ್ಕ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ನಾಚು, ಇಲ್ಲೇ ಚೆಸ್ಟ್ ಪಾಯಿಂಟಿಗೆ ನಾಚು. ಇವಾಗ ಹಿಂಗ್ ಓಪನ್ ಮಾಡಿ ಹಾಕೊಂಡು ಈ ಚೆಸ್ಟ್ ಪಾಯಿಂಟಿಗೆ ಇಲ್ಲಿ ಮಾರ್ಕ್ ಮಾಡಿದಾರೆ ನೋಡ್ರಿ, ಒಂದ್ ಸ್ವಲ್ಪ ನಾಚ್ ಹಾಕೊಂಡಿದ್ದೀರಲ್ಲ, ಅಲ್ಲಿಂದ ಇಲ್ಲಿಗೆ ಟೇಪ್ ಇಂದ ಹಿಂಗೆ ಹಿಂಗೆ ಇಡೀರಿ. ಎಲ್ಲಿಂದ ಎಲ್ಲಿವರೆಗೂ ಇಲ್ಲಿ ನಾಚ್ ಹಾಕಿದ್ರಲ್ಲ ಮಿಡಿಲ್ ಪಾಯಿಂಟ್ ಇಂದ ಇಲ್ಲಿವರೆಗೂ, ಇಲ್ಲಿ ಇವಾಗ 7 ಇಂಚ್ ಬಂದಿದೆ. 3.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಡ್ರಿ. ಈ ತರ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದ್ ಅರ್ಧ ಇಂಚ್ ಇರಬೇಕು, ಇಲ್ಲಿ ಒಂದ್ ಅರ್ಧ ಇಂಚ್ ಇರಬೇಕು. ಇಲ್ಲಿ ಏನ್ ಅರ್ಧ ಇಂಚ್ ಮಾರ್ಕ್ ಮಾಡಿದಿರಲ್ಲ ಆ ಪಾಯಿಂಟ್ ಇಂದ ಇಲ್ಲಿ ಚೆಸ್ಟ್ ಪಾಯಿಂಟ್ ವರೆಗೂ ಇದನ್ನ ಇಲ್ಲಿಗೆ ಸೇರಿಸ್ಬೇಕು. ಇಲ್ಲಿ ಏನು ನಾವು ಶೇಪ್ ಮಾಡಬಾರ್ದು, ಇಲ್ಲಿ ಜಸ್ಟ್ ಇಲ್ಲಿಗೆ ಜಾಯಿಂಟ್ ಮಾಡ್ಬೇಕಷ್ಟೇ. ಮತ್ತೆ ಅದೇ ತರ ಸೇಮು ಈ ಪಾಯಿಂಟ್ ಇವಾಗ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಏನು ಶೇಪ್ ಮಾಡಬಾರ್ದು, ಜಸ್ಟ್ ಇದಕ್ಕೆ ಜಾಯಿಂಟ್ ಮಾಡ್ಬೇಕಷ್ಟೇ ಈ ತರ.
ಇಲ್ಲಿ ಮಾತ್ರನೇ ಇದು ಶೇಪ್ ಬರಬೇಕು, ಇಲ್ಲೆಲ್ಲ ಇಷ್ಟೇ ಇರ್ಬೇಕು, ಇದು ಜಾಯಿಂಟ್ ಆಗ್ಬೇಕಷ್ಟೇ. ಈ ತರ ಮಾಡಿ ಇದನ್ನ ಶೇಪ್ ಮುಂದಿನ ಭಾಗದ ಶೇಪ್ ತೆಗಿಬೇಕು. ಈ ಶೇಪ್ ತೆಗೆಯೋದನ್ನ ಇಲ್ಲಿ ಏನ್ ನಾವು ಚೆಸ್ಟ್ ಪಾಯಿಂಟ್ ಮಾರ್ಕ್ ಮಾಡಿರ್ತೇವಲ್ಲ, ಸೈಡ್ ಫಿಟ್ಟಿಂಗ್ ಮಾರ್ಕ್ ಮಾಡಿರ್ತೇವಲ್ಲ, ಅಲ್ಲಿವರೆಗೂ ಅಷ್ಟೇ ತೆಗಿಬೇಕು, ಇಲ್ಲಿ ಮುಂದ್ಗಡೆ ಹೋಗ್ಬಾರ್ದು ಅದು. ಈ ಶೇಪ್ ತೆಗದ ಈ ಶೇಪ್ ಅನ್ನೋದು ಈ ತರ ನೀಟಾಗಿ ಈ ತರ ನೋಡ್ರಿ, ಎಸ್ ಟೈಪ್ ನಲ್ಲಿ ಹೆಂಗ್ ಬಂದಿದೆ ಈ ತರ ಶೇಪ್ ಬರ್ಬೇಕು. ಅವಾಗ ಇದು ಕರೆಕ್ಟ್ ಆಗಿ ಕೂಡುತ್ತೆ. ಇದು ಬಂದು ಮುಂದಿನ ಭಾಗದ್ದು ಶೇಪ್ ತೆಗೆಯೋದು. ಸೊ ಇದು ಫುಲ್ ನಾವು ಎಲ್ಬೋ ಸ್ಲೀವ್ಸ್ ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದು ಮೆಥಡ್ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಆಮೇಲೆ ಇನ್ನೂ ಒಂದ್ ಟೈಮ್ ಹೇಳ್ತೀನಿ, ನಾವು ಇದೆಲ್ಲ ಮಾರ್ಕಿಂಗ್ಸ್ ಎಲ್ಲ ಕರೆಕ್ಟ್ ಆಗಿ ಮಾಡ್ತೀವಿ. ಇವಾಗ ನಾನು ಏನ್ ತೋರಿಸಿದ್ದೀನಿ ಈ ತರ ಮಾರ್ಕಿಂಗ್ ಮಾಡೋದು. ಇಷ್ಟ ಆದ್ಮೇಲೆ ನಾವು ಎಲ್ಬೋ ಇವಾಗ ಶಾರ್ಟ್ ಸ್ಲೀವ್ಸ್ ಅಂದ್ರೆ ಸಣ್ಣದಿರುತ್ತಲ್ಲ, ಒಂದ್ 4 ಇಂಚ್ 5 ಇಂಚ್ ಅಷ್ಟೇ ಇರುತ್ತಲ್ಲ, ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಕಾಣ್ತಾ ನಿಮಗೆ ಇಲ್ಲಿವರೆಗೂ ಅಷ್ಟೇ ತಗೊಂಡಿರ್ತೇವೆ ನಾವು, ಉದ್ದ ಇಷ್ಟು ತಗೊಂಡಿರ್ತೇವೆ, ಇಲ್ಲಿ ಮಾತ್ರ ಸುತ್ತಳತೆ ತಗೊಂಡಿರ್ತೇವೆ. ಅದೇ ಮೀಡಿಯಂ ಲೆಂತ್ ನಾವು ತೋಳ್ ಕಟ್ ಮಾಡ್ತೀವಿ ಅಂದ್ರೆ, ಮೀಡಿಯಂ ಅಂದ್ರೆ ಉದ್ದಾನೂ ಇಲ್ಲ ಚಿಕ್ಕದು ಇಲ್ಲ, ಇಷ್ಟೇ ಇರುತ್ತೆ. ಇಷ್ಟು ತಗೊಂಡಾಗ ಇಲ್ಲಿಂದ ಇಲ್ಲಿವರೆಗೂ ಉದ್ದ ತಗೊಂತೀವಿ, ಇಲ್ಲಿ ಸುತ್ತಳತಿದು ಅಳತಿ ತಗೊಂತೀವಿ. ಅದೇ ಎಲ್ಬೋ ಸ್ಲೀವ್ಸ್ ತಗೊಳುವಾಗ ಮೇಲ್ಗಡೆ ಶೋಲ್ಡರ್ ಇಂದ ಈ ಎಲ್ಬೋ, ಇಲ್ಲಿ ಏನ್ ಬೋನ್ ಇರುತ್ತಲ್ಲ ಈ ಬೋನ್ ವರೆಗೂ ಅಳತಿ ತಗೋಬೇಕು, ಇಲ್ಲಿದೊಂದು ಸುತ್ತಳತಿ ತಗೋಬೇಕು, ಇಲ್ಲಿದೊಂದು ಸುತ್ತಳತಿ ತಗೋಬೇಕು. ಯಾಕಂದ್ರೆ ಕೆಲವೊಬ್ಬರಿಗೆ ಇದು ಎಲ್ಲ ಈಕ್ವಲ್ ಆಗಿರುತ್ತೆ. ಇವಾಗ ನಂದೇ ನೋಡೋದಾದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ನಂಗೆ ಗೊತ್ತಿಲ್ಲ, ಇದು ನನಗೆ ಈಕ್ವಲ್ ಆಗಿದೆ. ಬಟ್ ಕೆಲವೊಬ್ರಿಗೆ ಏನಾಗಿರುತ್ತೆ, ಇಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಇಲ್ಲಿ ಸಣ್ಣ ಇರುತ್ತೆ. ಕೆಲವೊಬ್ರಿಗೆ ಏನಾಗಿರುತ್ತೆ, ಇಲ್ಲಿ ಅದಕ್ಕಿಂತ ಜಾಸ್ತಿ ದಪ್ಪ ಇರುತ್ತೆ, ಇಲ್ಲಿ ಇನ್ನೊಂದ್ ಸ್ವಲ್ಪ ದಪ್ಪ ಸಣ್ಣ ಇರುತ್ತೆ, ಇಲ್ಲಿ ಅದಕ್ಕಿಂತ ಸಣ್ಣ ಇರುತ್ತೆ. ಸೊ ಹಂಗಾಗಿ ನಾವು ಬಾಡಿ ಮೆಜರ್ಮೆಂಟ್ ನಲ್ಲಿ ಈ ತರ ಎಲ್ಬೋ ಸ್ಲೀವ್ಸ್ ಕಟಿಂಗ್ ಮಾಡ್ತಿದೀವಿ ಅಂದ್ರೆ, ನೀವೇನಾದ್ರೂ ಶಾರ್ಟ್ ಸ್ಲೀವ್ಸ್ ಬ್ಲೌಸ್ ಇದೆ, ಮೆಜರ್ಮೆಂಟ್ ಶಾರ್ಟ್ ಸ್ಲೀವ್ಸ್ ಕೊಟ್ಟಿದ್ದಾರೆ, ಬಟ್ ಕಟಿಂಗ್ ಮಾಡೋದು ನಿಮಗೆ ಎಲ್ಬೋ ಸ್ಲೀವ್ಸ್ ಹೊಲಿಲಿ ಕೇಳಿದ್ದಾರೆ. ಅಂತ ಟೈಮ್ ನಲ್ಲಿ ಎಲ್ಬೋ ಸ್ಲೀವ್ಸ್ ಇಂದು ಉದ್ದ ತಗೋಬೇಕು, ಅಳತಿ ತಗೋಬೇಕು ಬಾಡಿ ಮೆಜರ್ಮೆಂಟ್ ನಲ್ಲಿ. ಶೋಲ್ಡರ್ ಇಂದ ಮೇಲ್ಗಡೆ ಶೋಲ್ಡರ್ ಇಂದ ಇವಾಗ ನಾನು ತೋರಿಸಿದ್ನಲ್ಲ ಈ ಬೋನ್ ವರೆಗೂ ಉದ್ದ ಅಂತ ಕಂಪಲ್ಸರಿ ತಗೊಳ್ಳೇಬೇಕು. ಅದ್ ತಗೊಂಡ್ರೆ ಮಾತ್ರನೇ ನೀವು ಕಟಿಂಗ್ ಮಾಡಕ್ ಬರೋದು. ಅದಾದ್ಮೇಲೆ ತೋಳಿಂದು ಸುತ್ತಳತೆ ಏನ್ ಹೇಳಿದ್ನಲ್ಲ, ಈ ತೋಳಿನ ಸುತ್ತಳತೆ ಇಲ್ಲೊಂದು ಇಲ್ಲೊಂದು ಸುತ್ತಳತೆ ತಗೋಬೇಕು. ಆರ್ಮೋಲ್ ಅಂಕ್ರಿ ಆಲ್ಮೋಸ್ಟ್ ನಿಮಗೆ ಬ್ಲೌಸ್ ನಲ್ಲಿನೇ ಸಿಕ್ಬಿಡುತ್ತೆ, ಕರೆಕ್ಟ್ ಆಗಿರೋ ಬ್ಲೌಸ್ ನಿಮ್ ಮೆಜರ್ಮೆಂಟ್ ಗೆ ತಗೊಂಡ್ರೆ. ಅದಾದ್ಮೇಲೆ ಇನ್ನುಳ್ಕಿ ಮಾರ್ಕಿಂಗ್ಸ್ ಎಲ್ಲ ನಾವು ಬ್ಲೌಸ್ ನಲ್ಲಿನೇ ನೋಡ್ಕೊಂಡು ಮಾಡ್ಕೋಬಹುದು. ಸೊ ಇಷ್ಟು ಬ್ಲೌಸ್ ಕಟಿಂಗ್, ತೋಳ್ ಕಟಿಂಗ್ ಇರುತ್ತೆ ಎಲ್ಬೋ ಸ್ಲೀವ್ಸ್. ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ನಿಮಗೆ.
ಇಷ್ಟೇ ಇರುತ್ತೆ, ಇನ್ನೇನು ಇರಂಗಿಲ್ಲ ಇದರಲ್ಲಿ. ಇದರಲ್ಲಿ ನಿಮಗೆ ಯಾವುದೇ ಪಾಯಿಂಟ್ಸ್ ಗೊತ್ತಾಗಿಲ್ಲ ಅಂದ್ರೆ ನಾನು ಅದೇ ನಿಮಗೆ ಎವ್ರಿ ಟೈಮ್ ಹೇಳೋ ತರನೇ ಇವತ್ತು ಹೇಳ್ತಿದ್ದೀನಿ. ಏನೇ ಗೊತ್ತಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ರಿ. ಬಟ್ ಏನಂದ್ರೆ ಒಂದ್ ಸ್ವಲ್ಪ ಅರ್ಥ ಆಗೋ ತರ ಕೇಳ್ರಿ. ನನಗೆ ಅರ್ಥ ಆದ್ರೆ ನಾನು ನಿಮಗೆ ಆನ್ಸರ್ ಮಾಡ್ಬೋದು, ನಾನು ಅದ್ರ ಬಗ್ಗೆ ತಿಳಿಸಿ ಹೇಳ್ಬೋದು. ಹಂಗಾಗಿ ಸ್ವಲ್ಪ ಅರ್ಥ ಆಗೋ ತರ ಕೇಳ್ರಿ, ನಾನು ಅದನ್ನ ಕಂಪಲ್ಸರಿ ತಿಳಿಸಿ ಹೇಳ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಆಲ್ಮೋಸ್ಟ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ನಾನು ನಿಮಗೆ ತಿಳಿಸಿ ಹೇಳೋದಕ್ಕಿಂತ ವಿಡಿಯೋದಲ್ಲಿನೇ ತಿಳಿಸಿ ಹೇಳ್ತೀನಿ. ವಿಡಿಯೋದಲ್ಲಿ ತಿಳಿಸಿ ಹೇಳಿದಾಗ ನಿಮಗೆ ನಾನು ಇನ್ನೊಂದ್ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೋದು. ಅದಾದ್ಮೇಲೆ ಮತ್ತೆ ಇನ್ನ ಯಾರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅವರಿಗೂ ಕೂಡ ತಿಳ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟಕ್ಕೆ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಬ್ಲೌಸ್ ಇಂದು ಹಿಂದಿನ ಭಾಗದ್ದು ಸ್ಟಿಚಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಈ ನೆಕ್ ಯಾವ ತರ ನಾವು ಹೊಲ್ಕೋಬೇಕು, ಯಾವ ತರ ಜಾಯಿಂಟ್ ಮಾಡ್ಕೋಬೇಕು ಅನ್ನೋದನ್ನ ಪೂರ್ತಿ ಪರ್ಫೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡದೆ ನೋಡ್ರಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ thank you so much. ಹಂಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ. ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಮೀಟ್ ಆಗೋಣ.